ಸರ್, ಕೃಷ್ಣ ನಾಯಕ್ ಕಲಾವಿದ. ನಾನು ಕರ್ನಾಟಕದಲ್ಲಿ ಸಾಕಷ್ಟು ಕಲಾಕೃತಿಗಳನ್ನು ಮಾಡಿದ್ದೀನಿ. ಆದರೆ ನಮ್ಮ ಕರ್ನಾಟಕದ ಕಲಾವಿದನ ಬೆಲೆ ಇಲ್ಲ ಅನ್ನೋದು ನಿನ್ನೆ ನಮಗೆ ಅದ್ರ ಬಗ್ಗೆ ಗೊತ್ತಾಯಿತು. ಯಾಕಂದರೆ ಇಲ್ಲಿ ಒಬ್ಬ ಕಲಾವಿದನ ಗೌರವ, ಒಂದು ಸೌಜನ್ಯಕವಾದ ಒಂದು ಗೌರವ ಇದೆ. ನಾವು ಮಾಡಿರುವಂಥ ಕಲಾಕೃತಿಗಳನ್ನು ಬರ್ತವೆ. ನಿನ್ನೆ ಒಂದು ಪರಶುರಾಮನ ಬಗ್ಗೆ, ಇದು ಒಂದು 2 ಇಯರ್ಸಿಂದ ನಡೀತಾ ಇದೆ. ಈ 2 ಇಯರ್ಸ್ನಲ್ಲಿ ನಮಗೂ ನಿರ್ಮಿತಿಯವರಿಗೆ ಏನಾಗಿದೆ ಅಗ್ರಿಮೆಂಟು, ಆ ಪ್ರಕಾರ ಹೈಕೋರ್ಟಲ್ಲೂ ನಮಗೆ ಒಂದು 15 ದಿವಸ ತೆಗೆದು 4 ತಿಂಗಳಲ್ಲಿ ಮುಗಿಸ್ಬೇಕು ಅಂತಲೂ ನಮಗೆ ಆರ್ಡರ್ ಕೊಟ್ಟಿದ್ದಾರೆ. ಅಂಥದ್ದಿರ್ಬೇಕಾದ್ರೆ ನಿನ್ನೆ ಏಕಾಏಕಿ ನನ್ನ ಮೇಲೆ ಏಕಾಏಕಿ ಅಂದರೆ ಇವರು ನನ್ನ ಮೇಲೆ ಇವರು ನಿರ್ಮಿತಿ ಕೇಂದ್ರವರು ಕಂಪ್ಲೇಂಟ್ ಕೊಟ್ಟಿಲ್ಲ, DC ಅವರು ಕೊಟ್ಟಿಲ್ಲ, ಸರ್ಕಾರದವರು ಕೊಟ್ಟಿಲ್ಲ. ಯಾರೋ ಒಬ್ಬನ ಥರ್ಡ್ ಪರ್ಸನ್ಸು ಕೃಷ್ಣ ಶೆಟ್ಟಿ ಅನ್ನೋ ಬಂದು ಕಂಪ್ಲೇಂಟ್ ಕೊಟ್ಟು ಅಂತ ನನ್ನ ಮೇಲೆ FIR ದಾಖಲಿಸಿ ನನ್ನ ಕಾರ್ಕಳದಲ್ಲಿ 2 ದಿವಸ ನನ್ನ ಇಟ್ಕೊಂಡು ತನಿಖೆ ಮಾಡಿ ಆಮೇಲೆ ಮಹಾಜರಿಗೆ ಬರ್ತೀನಿ ಅಂತ ಹೇಳಿದ್ರು. ಆಯಿತು ಬನ್ನಿ ಅಂತ ನಾನು ಕರ್ಕೊಬಂದೆ. ಮಹಾಜರಿಗೆ ಬಂದಾಗ ಅವ್ರು ನಡ್ಕೊಂಡ ರೀತಿನೇ ಬೇರೆ. ನಮ್ಮ ಸ್ಥಳೀಯ ಪೊಲೀಸರನ್ನು ಕರ್ಕೊಂಡು ಮತ್ತು ಆಮೇಲೆ ಇವರು ಉದಯ ಮುನಿಯಾಲ್ ಶೆಟ್ಟಿ ಅವರು, ಅವ್ರಿಗೆ ಏನು ಸಂಬಂಧ ಅಂತ ಗೊತ್ತಿಲ್ಲ. ಅವರು ನನ್ಗೆ ಸಾಕಷ್ಟು ಅವ್ಯಾಸ ಸಂಸ್ಥೆಗಳನ್ನು ಬೈಯೋದು ಆ ಥರ ಎಲ್ಲ ಮಾಡಿ ಅವರು ಕಾಂಗ್ರೆಸ್ ಲೀಡರ್ ಉದಯ್ ಶೆಟ್ಟಿ ಮುನಿಯಾಲ್ ಅವರ ಮುಖಾಂತರ ಎಲ್ಲ ಪಂಚನಾಮ ಮಾಡಿ ಎಲ್ಲ ವರ್ಕ್ಗಳನ್ನು ಅವರು ಅವ್ರಿಗೆ ಬೇಕಾದ ರೀತಿ ತಗೊಂಡು ಹೋಗಿದ್ದಾರೆ. ಅದಕ್ಕೆ ಏನಾದರೂ ಡ್ಯಾಮೇಜು ಮ್ಯಾಕ್ಸಿಮಮ್ ಒಂದು 9 ರಿಂದ 10 ಟನ್ ವರ್ಕ್ ಇದೆ. ಅದಕ್ಕೆ ಏನೇ ಡ್ಯಾಮೇಜ್ ಏನಾದರೂ, ಅದಕ್ಕೆ ಏನೇ ಸಮಸ್ಯೆ ಇದ್ರು ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಆಗಿರ್ತಾರೆ. ದಯವಿಟ್ಟು ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ಳಿಸ್ತೇನೆ, ಕಲಾವಿದ ಯಾವುದೇ ಒಂದು ಜಾತಿಗೂ ಸೀಮಿತ ಇಲ್ಲ, ಯಾವ ಪಕ್ಷಕ್ಕೂ ಸೀಮಿತ ಇಲ್ಲ, ಎಲ್ಲ ಥರನೂ ವರ್ಕ್ಗಳನ್ನು ಮಾಡ್ತೀವಿ. ಇಲ್ಲ ನನ್ನ ವರ್ಕ್ ನಾನು ಅದನ್ನು ಹೇಳಿದ್ದೀನಿ, ನನಗೆ ಬೇಡ, ನಿಮಗೆ ಬೇಡ, ನಿಮ್ಮದು ಆರ್ಡ್ರನ್ನು ನೀವು ನಿಮ್ಮ ಸರ್ಕಾರ ಇದೆ, ನಂದು ಏನಿದೆಯಲ್ಲ ಅಗ್ರಿಮೆಂಟ್ ಅದನ್ನು ಕ್ಯಾನ್ಸಲ್ ಮಾಡಿ, ನನಗೇನು 1 ಕೋಟಿ 20 ಲಕ್ಷ ಕೊಟ್ಟಿದ್ದೀರಲ್ಲ ಅದು ನಾನು ವಾಪಸ್ ಕೊಡ್ತೀನಿ. ನನ್ನ ಮೇಲೆ ಮತ್ತೆ ಇನ್ನೊಂದು ಆರೋಪ ಆಗ್ತಿದೆ, 6 ಕೋಟಿ ತೊಗೊಂಡಿದ್ದೀನಂತ. ನನಗೆ ಕೊಟ್ಟಿರೋದು ಒಂದೇ 1 ಕೋಟಿ 20 ಲಕ್ಷ ಅಷ್ಟೇ. ದಯಮಾಡಿ ಹೇಳ್ತೀನಿ, ಈಗಲೂ ನಾನು ಆರ್ಡರ್ ಕ್ಯಾನ್ಸಲ್ ಮಾಡಿ ನಾನು ದುಡ್ಡು ಅಮೌಂಟನ್ನು ರೀಫಂಡ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಆದರೆ ಇಂಥ ಒಂದು ಹರಾಜ್ಮೆಂಟ್ ಅಂತೂ ಮಾಡಬೇಡಿ. ಕಾನೂನು ಎಲ್ಲರಿಗೂ ಒಂದೇ ಥರ ಇರಲಿ. ಸಡನ್ ಸಡನ್ ಒಂದು ಒಂದು ನನಗೊಂದು ನಾನು ಸಾಕಷ್ಟು ಕಡೆ ಕಲಾಕೃತಿಗಳನ್ನು ಮಾಡಿದ್ದೀನಿ. ಅಟ್ ನಾವು ಸಮಾಜದ ಅಂಗ, ನಮಗೂ ಸ್ವಲ್ಪ ಗೌರವ ಕೊಡುವುದನ್ನು ಯಾವುದೋ ಒಂದು ಅಧಿಕಾರಿಗಳಿಗೆ ಕಲ್ತುಕೊಳ್ಳಿ ಅಷ್ಟೇ. ಈ ಮುಖಾಂತರ ನಿಮ್ಮದು ಕೇಳ್ಕೊಳ್ಳಿಸ್ತೇನೆ. ಇದು ನಮಗೆ ಕಾನೂನು ಕೊಡಬೇಕಾದ ರಕ್ಷಕರೇ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ. ಹಾಗಿರ್ಬೇಕಾದ್ರೆ ನಿಮ್ಮ ಮುಖಾಂತರ ಅದು ನಮ್ಗೆ ಸಿಗಲಿ ಅಂತ ನಮ್ಮ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ಸರ್, ನಾನು ಕೃಷ್ಣ ನಾಯಕ್ ಕಲಾವಿದ. ನಾನು ಕರ್ನಾಟಕದಲ್ಲಿ.